Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟಿಂಗಲ್ಲೇ ನಾನು ಕೇಶುನ್ ತೋರಿಸ್ತಾ ಇದ್ದೀನಿ, because Keshu ನಮ್ಮ ಮನೇಲಿ 3 to 4 days ಇದ್ದ. ಬಟ್ ನನಗೆ ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನನ್ನ ನಿವಿಗೆ ಕಾನ್ಫರೆನ್ಸ್ ಇತ್ತು ಮೈಸೂರಲ್ಲಿ ಅಂದ್ಬಿಟ್ಟು ನಿವಿ ಹೋಗಿದ್ರು. ಹಾಗಾಗಿ ಕೇಶು ನನ್ನ ಜೊತೆ ಇದ್ದ. ಸೊ ಅದಾದಮೇಲೆ ಸಂಡೇ ಅಕ್ಕ ಮನೆಯಲ್ಲಿ ನನಗೆ ಏನಂತಾರೆ ಊಟಕ್ಕೆ ಇನ್ವೈಟ್ ಮಾಡಿದರು. ಸೊ ಅಕ್ಕನ ವ್ಲಾಗಲ್ಲಿ ಎಲ್ಲರೂ ನೋಡಿರ್ತೀರ. ನಾನು ಸ್ವಲ್ಪ ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, because ಇವಾಗ ನಾನು ಊರಲ್ಲಿಲ್ಲ, ನಾನು ಮೂಡಿಗೆರೆಯಲ್ಲಿದ್ದೀನಿ. ಸೊ ಇಲ್ಲಿ ಸೀಮಂತದ ಪ್ರಿಪ್ರೇಷನ್ ಅದು ಇದು ಅಂತ ಬ್ಯುಸಿ ಆಗಿದ್ದೆ, ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಅಕ್ಕ ಮನೆಗೆ ಊಟಕ್ಕೆ ಹೋಗಿರೋದಾದರೆ, ಇನ್ನೊಂದು ನನ್ನನ್ನು ಮೂಡಿಗೆರೆ ಕರ್ಕೊಂಡು ಹೋಗೋಕೆ ಯಾರ್ಯಾರು ಬಂದಿದ್ರು ಅಂತ ಮುಂದೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ನಾವು ತುಂಬ ನಿಯಾಸಿನಮೈಡ್ ಸಿರಮ್ ನೋಡಿರ್ತೀವಿ, ಆದರೆ ಬೆಸ್ಟ್ ಯಾವುದು ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ಇಲ್ಲಿದೆ ನೋಡಿ ಒಂದು best serum, Dermaco 10% niacinamide face serum. Acne ಮಾರ್ಕ್ಸ್ಗಳಿಗೆ ಈ ಒಂದು ನಿಯಾಸಿನಮೈಡ್ ಸಿರಮ್ ಒಂದು ಅಲ್ಟಿಮೇಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ಈ ಸಿರಮಿಂದ ನಮಗೆ ಈವನ್ ಟೋನ್ ಆಗುತ್ತೆ, ಹಾಗೆ ನಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಸೊ ಎವ್ರಿ ಡೇ ಇದನ್ನ ನಾವು ಯೂಸ್ ಮಾಡೋದ್ರಿಂದ ವಿತಿನ್ 3 to 4 ವೀಕ್ಸಲ್ಲಿ ನಾವು ಕ್ಲಿಯರ್ ಸ್ಕಿನ್ನ ಪಡ್ಕೋಬಹುದು. ಆ್ಯಂಡ್ ನಾನು ಹೇಳ್ದಂಗೆ ಇದರಲ್ಲಿ 10% ನಿಯಾಸಿನಮೈಡ್ ಸಿರಮ್ ಇರೋದ್ರಿಂದ ಎವ್ರಿ ಡೇ ಯೂಸ್ ಮಾಡೋಕ್ಕೆ ಒಂದು ಪರ್ಫೆಕ್ಟ್ ಕಂಪೇನಿಯನ್ ಅಂತ ಹೇಳ್ಬೋದು. ಹಾಗೆ ಈ ಪ್ರಾಡಕ್ಟ್ ಎಲ್ಲ dermatologically tested and completely safe and effective. And ಬರೀ ಇದು ನಮ್ಮ ಆಕ್ನೆ ಮಾರ್ಕ್ಸ್ ಅಷ್ಟೇ ಅಲ್ಲ, ನಮ್ಮ ಸ್ಕಿನ್ನ ಬ್ಲೆಮಿಷಸ್ ಆ್ಯಂಡ್ ಸೆಬಮ್ ಪ್ರೊಡಕ್ಷನ್ನ ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಈ ಸಿರಮು light weight and fast absorbing texture ಇದೆ. ಸೊ ನೋಡ್ತಿರ್ಬೋದು ನೀವೇ ಡಿಫ್ರೆನ್ಸು ಹೇಗಿದೆ ಅಂತ. ಆ್ಯಂಡ್ ಈ ಎಲ್ಲ ಡರ್ಮಕೋ ಪ್ರಾಡಕ್ಟ್ಸ್ ಕೂಡ ಫ್ರೇಗ್ರೆನ್ಸ್ ಫ್ರೀ ಅಂತಾನು ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್. ನೀವೇನಾದರೂ ಪರ್ಚೇಸ್ ಮಾಡೋದಿದ್ರೆ ಡರ್ಮಕೋ ಅಫಿಷಿಯಲ್ Website ಅಂಡ್ ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ನನ್ನ ಒಂದು ಕೂಪನ್ ಕೋಡ್ Gowdthi2025 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ 20% ಡಿಸ್ಕೌಂಟ್ ಪಡಿಬೋದು. ಹಾಗೆ ಇದು ಬರೀ ಅಫಿಷಿಯಲ್ Website ಅಂಡ್ ಆ್ಯಪ್ ಅಷ್ಟೇ ಅಲ್ಲ, Flipkart, Nykaa, Amazon, Purplle ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಸೊ ಮಿಸ್ ಮಾಡ್ದಲೆ ಆ ಪ್ರಾಡಕ್ಟ್ನ ತಗೊಂಡು ಯೂಸ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಡರ್ಮಕೋ ಅವರು ಒಂದು ಇನಿಷಿಯೇಟ್ ತಗೊಂಡಿದ್ದಾರೆ, 20,000+ ಯಂಗ್ ಸೈಂಟಿಸ್ಟ್ ಸ್ಟೂಡೆಂಟ್ಸ್ ಎಂಪವರ್ಮೆಂಟ್ಗೆ ಅವರು ಇನಿಷಿಯೇಟ್ ತಗೊಂಡಿದ್ದಾರೆ. ಅಂಡ್ ಎವ್ರಿ ಟೈಮ್ ನಾವು ಬೈ ಮಾಡೋ ಆರ್ಡರ್ ಲಿಂಕ್ನ ಅವರು ಒಂದು ಮಗುವಿನ ಎಜುಕೇಶನ್ ರೂಪದಲ್ಲಿ ಭೂಮಿ ಫೌಂಡೇಶನ್ ಜೊತೆ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇವರ ಒಂದು ಗುಡ್ನೆಸ್ ಪ್ರೋಗ್ರಾಮ್ಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಇರಲಿ. ಸೊ ಯಾರು ಮಿಸ್ ಮಾಡ್ದಲೇ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಎಲ್ಲಿದ್ದಾಳೆ ಖುಷಿ? ಖುಷಿ ಎಲ್ಲಿದ್ದಾಳೆ? ಕಾಣಿಸ್ತಿಲ್ವಲ್ಲ, ಎಲ್ಲಿದ್ದಾಳೆ ಖುಷಿ? ಖುಷಿ ಇದೇನಕ್ಕೆ ಅಕ್ಕ?
ರೈಸ್ ಮಾಡ್ತೀನಲ್ಲ.
ನೋಡು, ಏನಿದು?
ಏನದು?
ಏನಿದು?
ಏನದು? ಇನ್ನೊಂದ್ ಬೇಕಾ? ಹೋ, ವಾವ್, thank you ಅಮ್ಮ.
ಅದಕ್ಕೆ.
ಹಾ, okay okay okay.
Fridge close ಮಾಡೋಣ ಅದಕ್ಕೆ.
ನಾನು ಬಲವಂತ. ಅಮ್ಮ, ತಣ್ಣಗಾಗ್ಲಿ.
ಇವಳಿಗೆ ಇದ್ರ ಮೇಲೆ ಶುಗರ್ ಹಾಕ್ಕೊಡು.
ಅದು ಫುಲ್ ಕ್ರಿಸ್ಪಿಯಾಗಿ ಮಾಡಬೇಕು.
ನಾನು ಒಳ್ಳೊಳ್ಳೆ ಗ್ರೇವಿ ಬೊಂಬಾಟ್ ಭೋಜನ. ನಾನು ಜಾಮೂನ್ ಆಗಲೇ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು.
ತುಂಬಾ ಸ್ವೀಟ್ ಇಲ್ಲ ಅಲ್ಲ? ನಾನು ಅದೇ ಅದನ್ನ ನೋಡ್ತಾ ಇದ್ದೆ, ಅಂದ್ರೆ ತುಂಬಾ ಹೆವಿ, ಅಂದ್ರೆ ಪಾಕ ತರ ಆಗ್ಬಿಟ್ರೆ ಆಮೇಲೆ ಒಂಥರ ಅನ್ಸುತ್ತಲ್ಲ, ಅಪ್ಪು ಕೊಡೋಣ ಅನ್ಸುತ್ತಲ್ಲ.
ಯಾವ ರೈಸ್ ಅಕ್ಕ ನಿಮ್ಮದು?
ಸೋನಾ ಮಸೂರಿ.
ಸೊ ಫ್ರೆಂಡ್ಸ್, ನೀವು ಐಟಮ್ಸ್ ಎಲ್ಲ ನಿಮಗೆ ಮುಂಚೆ ಗೊತ್ತಿರುತ್ತೆ, ಅಕ್ಕ ವ್ಲಾಗಲ್ಲಿ ನೋಡಿರ್ತೀರ. ಸೊ ಪ್ರತಿಯೊಂದು ಐಟಮ್ಸು ತುಂಬ ಚೆನ್ನಾಗಿತ್ತು. ಜಾಮೂನ್ ಇರ್ಬೋದು, ಗೀ ರೈಸು, ಆಮೇಲೆ ಮಟನ್ ಗ್ರೇವಿ, ಆಮೇಲೆ ಪ್ರತಿಯೊಂದು ಪೂರಿ, ಸಾಗು, ಚಿಕನ್ ಗ್ರೇವಿ ಎಲ್ಲದೂ ಸಖತ್ತಾಗಿತ್ತು. ಚೆನ್ನಾಗಿ ಊಟ ಮಾಡಿದೆ ನಾನಂತೂ. ಆ್ಯಂಡ್ ಅಡುಗೆ ವಿಚಾರದಲ್ಲಿ ಅಕ್ಕನ ಬಗ್ಗೆ ಹೇಳೋಕ್ಕೆ ಏನು ಮಾತೇ ಇಲ್ಲ, ಯಾಕಂದರೆ ಅಷ್ಟು ಪಂಟ್ರು, ಪಟಾಪಟ್ ಅಂತ ಎಲ್ಲ ಮಾಡಿ ಮುಗಿಸ್ಬಿಡ್ತಾಳೆ. ಫೇವ್ರೆಟ್ ಕೈಮಾ. ನಾನು ಅಕ್ಕ ಮನೇಲಿ ಅಷ್ಟೇ ಕೈಮಾ ತಿನ್ನೋದು. ಹೆಂಗಿದೆ? 10ಗೆ ಎಷ್ಟು ಕೊಡ್ತೀರಾ?
11.
ಚೆನ್ನಾಗಿದ್ಯಾ?
ನೆಕ್ಸ್ಟ್ ಸಂಡೇ ತಂದ್ಕೊಡು, ಅಕ್ಕನ ಕೇಳಿ ಮಾಡ್ಕೊಡ್ತೀನಿ.
ನೀನ್ ಹೇಳು.
ನೀವಾ ತಂದ್ಕೊಟ್ರೆ ಇಲ್ಲಿ ಮಾಡಿಸ್ತೀಯಾ?
ಅಲ್ಲ, ಅಕ್ಕನ್ ಕೇಳ್ಬಿಟ್ಟು.
ಬೇಡ ಬೇಡ. ಇಲ್ಲಿಗೆ ಬರ್ತೀನಿ ಬೇಕಾದ್ರೆ, ಇಲ್ಲೇ ಕೊಡಿ ತಿಂತೀನಿ. ನೀನು ನಂಬಲ್ಲ.
ಏಕೆ? ಅವಳು ಚೆನ್ನಾಗಿ ಮಾಡ್ತಾಳೆ ಅಲ್ಲ?
ಅದು
ಅಂದ್ರೆ ಇದ್ ಮಾಡಕ್ ಬರಲ್ಲ, ನಮ್ಮ ಫ್ಯಾಮಿಲಿಲೇ ಬರಲ್ಲ ಇದು, ಕೈಮಾ ಬರಲ್ಲ, ಬೇರೆದೆಲ್ಲ ಮಾಡ್ತಾಳಲ್ವಾ?
ಇದು ಸಿಗ್ನೇಚರ್ ಆಗಿದೆ. ಇವಳು ಮಾಡೋದನ್ನ ನೆಟ್ಟು ಮಾಡಲ್ಲ, ಯಾವ್ದೋ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಈ
ನಾನು ನಿಮ್ ಸ್ಟ್ಯಾಂಡರ್ಡ್ ಚಿಕನ್ ಇದೆಯಲ್ಲ, ಅದೇ ಖಾರದ ಪುಡಿ ಹುರಿದ್ಬಿಟ್ಟು ಚಂದಿ, ಅದು ಸಕ್ಕತ್ತಾಗಿ ಮಾಡ್ತಾಳ ಅವಳು, ನಂಗೆ ತುಂಬಾ ಇಷ್ಟ.
ಏನೇನೋ ಮಾಡ್ತಾಳೆ, ಇಲ್ಲಿಗೆ ಇಂಜೆಕ್ಷನ್ ಕೊಡ್ತಾರಲ್ಲ ಹಂಗೆ.
ಎಲ್ಲ ನನ್ನ ಮೇಲೆ ಪ್ರಯೋಗ ಮಾಡ್ತಾಳೆ.
ಹ್ಞೂ
ಅದು ನಮ್ಮನೆದು ನಮ್ಮೂರಿಗೆ ಇಷ್ಟ ಆಗಲ್ಲ.
ಹ್ಞೂ
ಬೇರೆಯವ್ರಿಗೆ ಗೆಸ್ಟ್ಗಳು ತಿಂತಾರಲ್ಲ, ಏನ್ ಸಖತ್ ಇದೆ, ಏನ್ ಲಕ್ಕಿ ನೀನು ಅಂತ. ಸೂರಜ್ ಎಲ್ಲ ಇಷ್ಟಪಡಲ್ವಾ?
ಅದು ಹಂಗೇನೇನೆ, ಅದು ಹಂಗೆ.
ಅದು ಲಕ್ಕಿ ಅಲ್ಲ, ಅವಲಕ್ಕಿ.
ನಮ್ಮ ಸೋಮ್ ಒಬ್ರನೇನೆ ನಾನು ಮಾಡೋ ಅಡುಗೆನೇ ಅವ್ರಿಗೆ ಇಷ್ಟ. ಅಂದರೆ ಹೊರಗಡೆಗಿನ್ನ ಹೊರಗಡೆ ನಾವು ಮಾಡೋ ಅಡುಗೆನೇ ಇಷ್ಟ ಆಗೋದು ಅವರಿಗೆ.
ಮನೆ ಊಟ.
ಮನೆ ಊಟನೇ ಅವ್ರಿಗೆ ಇಷ್ಟ ಯೂಶಲಿ. ಅಂದರೆ ಹೋಟೆಲ್ ಊಟ ಆಗಿರ್ಬೋದು.
ಇವಾಗ ಕಮ್ಮಿ.
ಬ್ಯೂಟಿಫುಲ್ ಆಗಿದೆ.
ಅವಾಗ ಇನ್ನೂ ವೆರೈಟಿ ವೆರೈಟಿ ಮಾಡೋದಕ್ಕ 5 ನಿಮಿಷಕ್ಕೆ ಪಟಾರ್ ಅಂತ.
ಸೀರಿಯಸ್ಲಿ ನೀವೇ ನಿಂಗೆ ಗೊತ್ತಾ, ನನ್ನ ಹಳೇ ಕೊರೋನಾ ಟೈಮಿನ ವೀಡಿಯೋ ತೆಗ್ದು ನೋಡಿದ್ರೆ ನನಗೆ ಆಶ್ಚರ್ಯ. ಬರ್ತಡೇ ಅಂದರೆ 5-6 ಡಿಶಸ್ ಎಲ್ಲ ಮನೆಯಲ್ಲೇ, ಸ್ವೀಟ್ಸ್ ಸಮೇತ.
Full grand.
Kalakand, mushroom biryani, mushroom fried rice, paneer gravy, puri, so paneer ಇಲ್ಲ ಮಶ್ರೂಮ್ ಕಬಾಬು ಎಲ್ಲ ಮನೆಯಲ್ಲೇ.
ಹೌದಾ?
ಹಂಗೆ.
ಫಾಸ್ಟು ಒಂದು ಅರ್ಧ ಗಂಟೆಲಿ ಮುಚ್ಬಿಡುತ್ತದು.
ಅವತ್ತು ಮಮ್ಮಿ ಕಾರ್ಯದಲ್ಲೂ ಸುಮಾರು ಒಂದು 10 ಥರ ವೆರೈಟಿ ಇತ್ತು.
ಮೊನ್ನೆ ಅವಳು ಬಂದಿದ್ಲಲ್ಲ.
ಚೆನ್ನಾಗಿತ್ತು ಅವತ್ತು.
ಅವತ್ತು ಚೆನ್ನಾಗಿತ್ತು. ಅವತ್ತು ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಎರಡು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಇದು ಚೆನ್ನಾಗಿದೆ ಮಟನ್.
ಚೆನ್ನಾಗಿದೆಯಾ?
ಚಿಕನ್ ಪಾಲಕ್ಕ.
ಹ್ಞೂ, ಪಾಲಕ್.
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ರೆಸಿಪಿ ಎಲ್ಲ ಏನು ಮಾಡೋಕ್ಕಾಗಲಿಲ್ಲ ನಾನು. ಮಾಡಿದ್ರೆ ಸಾಕಪ್ಪ ಅನಿಸ್ತಿತ್ತು ನನಗೆ.
ಮಟನ್ ಕೈಮಾ ವಡೆ.
ನಾನು ಹೆಲ್ತ್ ಸರಿ.
ಮಟನ್, ಚಿಕನ್, ಪೂರಿ, ಜಾಮೂನ್.
ನಿಮ್ಮ ಹೆಲ್ತ್ ಹಾಳಾಗೈತೆ, ಆದ್ರೂ ಎಷ್ಟು ಮಾಡ್ಕೊಂತಿದ್ದೀರಲ್ಲ. ಈಗ ಹೆಂಗೆ, ಓಕೆನಾ?
ಅದೇ ಒಂದು ಚೂರು ಚೂರು ಪೇಯ್ನ್ ಬರ್ತಾ ಇರುತ್ತೆ ಅವಾಗ ಅವಾಗ. ಅದೇ ಊಟದಲ್ಲಿ ನೋಡಿ, ಇವಾಗ ಇಷ್ಟೊತ್ತಾಗಿರೋ ಎಲ್ಲ ಹ್ಞೂ ಅಂತೆಲ್ಲ ತಿಂದ್ಬಿಡ್ತಾ ಇದ್ವಿ. ಇವಾಗ ಸ್ವಲ್ಪ ಲಿಮಿಟ್ ಆಗಿದ್ದೀನಿ ಎಲ್ಲ.
ನಾನ್ ವೆಜ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು.
ಅದೇನು.
ಜಾಸ್ತಿ ಆಗುತ್ತೆ ನಾವು.
ತಿಂದ್ರಟಲ್ಲಿ ಮಟನ್ ಪಟ್ಟ.
ತಿನ್ನಿ ತಿನ್ನಿ ಆರಾಮಾಗಿ. ಸೂಪರಾ? ಚೆನ್ನಾಗಿದೆಯಾ?
Very good, thank you, thank you so much.
Welcome.
For
Sunday loss ಆಗ್ಲಿಲ್ಲ.
Sunday street.
ಹಾಂ, ತಿನ್ನಿ ತಿನ್ನಿ ಆರಾಮಾಗಿ.
ಹೇಳೇನಾದ್ರು ನಾನು ಯಾರು?
ತಂಗಿ ಬೇಕಾ?
ಆಗ್ಲಿ ಆಗ್ಲಿ.
ತಮ್ಮ ಬೇಡವಾ?
ತಮ್ಮ ತಮ್ಮ ಆಮೇಲೆ ತಂಗಿ ಅಂತ.
ಅವಳ ಕೈಲೇ ಕೊಡು.
ಹೇಳಿ, ಬಾ ಖುಷಿ ಬಾಯ್.
ಖುಷಿ ಬಾಯ್.
ಖುಷಿ ಬಾಯ್.
ಖುಷಿ ಬಾಯ್ ಕೊಡು.
ನೀನ್ ಹೇಳ್ದೆಲ್ಲ ಜಾರ್ಜೆಟ್ ಇರ್ಲಿ ಅಂತ, ಅದಕ್ಕೆ ಅದೇ ತರ.
ಕೊಡಲಿ, ತಗೊಂಡ್ ಕೊಡೋದು.
ಖುಷಿ ಇಟ್ಕೊ ಅಲ್ಲಿ. ಹಾ, ಚಾಂದಿ ಇಟ್ಕೋ.
ಅವ್ಳಿಗೆ ಕೊಡ್ಸು, ಅರ್ಶಿನ ಕುಂಕುಮ ಕೊಡ್ಸು. ಜಾಣ ಅಮ್ಮ, ನೀನಿಡು. ಹಾ, ನೀನಿಡು. ಹಣೆಗಿಡು, ಹಣೆಗೆ.
ಅದಲ್ಲ ಅದಲ್ಲ, ಇದು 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 ಇದಿಡು. ಹಾ, ಓಕೆ. ಹಾ, ಓಕೆ.
ಅಮ್ಮ, ಬ್ಲೆಸ್ ಮಾಡು, ಬ್ಲೆಸ್ ಮಾಡು, ಬ್ಲೆಸ್ ಮಾಡು.
ಹಾ, ಬಳೆ ಬಳೆ ಬಳೆ. ಹಾ, ಇರು, ಮತ್ತೆ ತೋರ್ಸತ್ರ. ಇಟ್ಕೋ ಇಟ್ಕೋ ಹಿಂಗೆ. ಹಾ ಹಾ ಹಾ.
Very good. Okay.
Actually Som, ನೀನು ಬಾ, ನೀವು ಇಲ್ಲಿ ಕುತ್ಕೋ.
ಕ್ಯಾಬ್ ಬಂದ್ರೆ
ಯಾಕೆ ಅಂತಂದ್ರೆ ಈ ಹೊಟ್ಟೆ ಇಟ್ಕೋತಿರೋದು ಯಾಕೆ ಹೇಳ್ತಾರೆ, ಅದಕ್ಕಲ್ಲ, ಊಟ ಮಾಡಿ ಬಂದ್ರೆ ವೇಟ್ ಮಾಡ್ತಾರೆ.
ಇಬ್ರು ಕೋರ್ಸ್ ಒಂದ್ ಸೇಪ್ ಕೊಡ್ತೀರಲ್ಲ, ನ್ಯಾಯನ?
ಬಾಳೆ ನಿಮ್ಗೆ.
ಎಷ್ಟೋ ಅಂತ ಒಳ್ಳಿ ಬಾಳೆಹಣ್ಣು.
ಓಕೆನಾ? ಓಕೆ.
ನಂಗೊಂಚೂರು ಇಡ್ಸಮ್ಮ.
ಹೂವ ಹೂವ ಈ ಕೈ, ಈ ಕೈ.
ಅಮ್ಮ, ಎರಡು ಕೈ ಹಿಡ್ಕೊ. ಹಾ, ರೈಟ್ ಹ್ಯಾಂಡ್ ಹಿಡ್ಕೊ. ಹಾ.
ಕೊಡು ಕೊಡು.
Thank you.
ಹಾ, ಓಕೆ, ಇವಾಗ.
ಇವಾಗ ಮ್ಯಾಟ್ರು, ಮೇನ್ ಮ್ಯಾಟ್ರು.
ಇಲ್ಲ, ಇಲ್ಲ, ಇದು ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಇದು ಅದ್ರ ಮೇಲೆ ಇಟ್ಟು ಹಂಗೆ ಇದು ಮಾಡ್ತೀನಿ, ಇದು ಮಾಡಬಾರ್ದು ಅಂತ ಅಷ್ಟೇ. ಖಾಲಿ ಕೊಡ್ತಾರೆ. ಹಾ, ಇಟ್ಕೋ ಖುಷಿ.
ಖುಷಿ.
ಇಟ್ಕೊಳ್ಳೋ. ಇಟ್ಕೊಂಡಿದ್ಯಾ? ಇಟ್ಕೊಂಡಿದ್ಯಾ ಅಂತ ಬಿಡು ಬಿಡು. ಏನ್ ಹೇಳಿದ್ರು ಅವರು? Thank you ಹೇಳಿದ್ರು. ನೀವೇನ್ ಹೇಳ್ಬೇಕು?
Thank you.
Welcome.
I think ಕಾಲ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಬಂದು ಫಂಕ್ಷನ್ ಮುಗಿಸ್ಕೊಂಡು
ಇದಕ್ಕೆ ಬರ್ಲಿಲ್ಲ ಅಂತಂದ್ರು ಮಗುವಾದಾಗ ಖಂಡಿತ ಬರ್ತೀನಿ.
ಅದಕ್ಕೆ ನನಗೆ ಎಲ್ಲಿ ಜರ್ನಿ ಮಾಡೋಕ್ಕಾಗ್ತಲ್ಲ, ನಾನು ಅದಕ್ಕೆ ಹೇಳ್ತಾ ಇರೋದು. ಇಲ್ಲಾಂದ್ರೆ ನಾನು ಅವತ್ತಿಂದನೂ ಪ್ಲಾನ್ ಹೇಳಿದ್ನಪ್ಪ, ಯಾರು ಬರ್ಲಿ ಬರ್ದಿಲ್ಲ, ನಾನು ಬರೋ ಪ್ಲಾನ್ ಇತ್ತು. ಅಂದ್ರೆ ಸಂಡೇ ಅಲ್ವಾ ನೀನು ಹೇಳಿದ ಅಕ್ಕ ಇಟ್ಟರೆ ಸಂಡೇನೆ ಅಂತಲ್ಲ.
ಅವಾಗ್ಲೂ ಬನ್ನಿ, ಇವಾಗ್ಲೂ ಬನ್ನಿ, ಯಾವಾಗ್ಲೂ ಬನ್ನಿ.
ಬೆಳಗ್ಗೆ ಬಂದು ಅಮ್ಮ, ಚಾಂದಿಗೆ ಇವಾಗ ಹೇಳು, ಬೆಸ್ಟ್ ಆಫ್ ಲಕ್.
ಅಯ್ಯೋ.
All the best.
Okay.
ಚೆನ್ನಾಗಿ ಡೆಲಿವರಿ ಆಗಲಿ. ಸಾರಿ, ಚೆನ್ನಾಗಿ ಡೆಲಿವರಿ ಆಗಲಿ.
ಸರಿ ಸರಿ.
ಅವ್ರು ಹೋಗ್ತಾ ಇದಾರೆ ಅಂತಾನೆ ಹಿಂಗಿರೋದು.
ಪಾಪುಗೆ ಏನ್ ಮಾಡಿಲ್ಲ ನೀನು? ಪಾಪುಗೆ ಚಾಕಿ ಕೊಟ್ಟಿಲ್ಲ.
ಪಪ್ಪಿ ಕೊಟ್ಟಿಯಾ ಪಾಪುಗೆ?
ಪಾಪು ಪಪ್ಪಿ ಕೊಡು.
ಪಪ್ಪು ಕೊಡು ಶಾಮಿ.
ಪಾಪು ಪಪ್ಪಿ ಕೊಟ್ಟಿಲ್ಲ.
ಅವ್ರು ಬಂದಿಲ್ಲ.
ಖುಷಿ, ಪಾಪು ಪಪ್ಪಿ ಕೊಟ್ಟಿಲ್ಲ ಪಾಪುಗೆ. ಹಾ, ಸರಿ, ಬೇಡ. ಹಾ, ಸರಿ ಸರಿ.
ಆಯ್ತಾ?
ಬಾಯ್ ಖುಷಿ.
ಮಿಸ್ ಮಾಡ್ಬೇಡ.
ಅವಳು ಅಳ್ತೀಯಾಳ ನೋಡಲ್ಲಿ.
ಅವ್ರು ಹೋಗ್ತಾ ಇದಾರೆ. ಸರಿ, ಬೇಬಿಗೊಂದು ಪಪ್ಪಿ ಕೊಟ್ಬಿಡು, ಬೇಬಿಗೊಂದು ಪಪ್ಪಿ.
ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮು.
ಬರ್ತೀಯ ನೀನು?
ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ.
ಬರ್ತೀಯ ನೀನು? ಮುತ್ತು ಕೊಟ್ಟು.
ಬಾ ಹೋಗೋಣ, ಸ್ವಿಂಗ್ ಹೋಗೋಣ ಬಾ. ಪಪ್ಪಿ ಕೊಟ್ಬಿಡು ಬೇಗ, ಸ್ವಿಂಗ್ ಹೋಗೋಣ. ಪಪ್ಪಿ ಕೊಟ್ಬಿಡು ಬೇಗ, ಸ್ವಿಂಗ್ ಹೋಗೋಣ.
ಚಾಕಿ ತರದ್ ಬೇಡವಾ ನಿಂಗೆ? ಚಾಕಿ ಬೇಡವಾ?
ಅಂಕಲ್, ಚಾಕಿ ಬೇಕು.
ಚಾಕಿ ತರ್ತೀನಿ.
ಓಕೆ.
ಚಾಕಿ.
ಸ್ಟಿಕ್ಕರ್ ಇಟ್ಕೊಂಡಿರೋದು.
2 minutes ಬಂದೆ.
ಇಟ್ಕೊಂಡವಳೆ ಸ್ಟಿಕ್ಕರ್.
ಚಾಕಿ ತರ್ತೀನಿ.
ಫೋನ್.
ಇಲ್ಲೇ.
ಸೊ ಫ್ರೆಂಡ್ಸ್, ಎಲ್ಲ ಮುಗೀತು. ನಾವೊಂದು 9:30 ಅನ್ನೋಷ್ಟು ನಾವು ಹೊರಟ್ವಿ. ಸೊ ಊಟ ಚೆನ್ನಾಗಿತ್ತು, ಟ್ರೀಟ್ ಚೆನ್ನಾಗಿತ್ತು. ಆ್ಯಂಡ್ ಈ ಟೈಮಲ್ಲಿ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಖುಷಿ ಕೊಡುತ್ತೆ ಆ್ಯಕ್ಚುಲಿ. ಸೊ ಅಕ್ಕ ಕರೆದಿದ್ದು ಎಲ್ಲ ತುಂಬ ಖುಷಿ ಆಯಿತು. ಆ್ಯಂಡ್ ಎಂಡಿಂಗಲ್ಲಿ ಖುಷಿ ಅಂತ ಎಷ್ಟು ಹೊತ್ತಲು ಗೊತ್ತಾ, ಬಿಟ್ಟು ಬರೋಕ್ಕೆ ಬೇಜಾರಾಗ್ತಿತ್ತು. ಬಟ್ ಏನು ಮಾಡೋದು, ನಮಗೂ ಟೈಮ್ ಇರಲಿಲ್ಲ. Because next Mudigere ಹೋಗೋಕ್ಕೆಲ್ಲ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಲ್ಲ, ಸೊ ಅದ್ರದ್ದೆಲ್ಲ ಪ್ರಿಪ್ರೇಷನ್ನು, ಪ್ಯಾಕಿಂಗ್ ಎಲ್ಲ ತುಂಬ ಇತ್ತು. ಹಾಗಾಗಿ ನಾವು ಮತ್ತೆ ನೈಟ್ ರಿಟರ್ನ್ ಬಂದ್ವಿ. ನೆಕ್ಸ್ಟ್ ಇದು ಯುಗಾದಿ ಹಬ್ಬದ ಪೂಜೆ. ಆ್ಯಕ್ಚುಲಿ ಅವತ್ತಿನ ದಿನವೇ ನಾನು ಮೂಡಿಗೆರೆಗೆ ಹೋಗಿದ್ದು. ಸೊ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ಅತ್ತೆ ಮಾವ ಊರಿಂದ ಬಂದಿದ್ದರು. ಇಬ್ಬರು ಹಬ್ಬದ ಹಿಂದಿನ ದಿನವೇ ಬಂದಿದ್ದರು. ಸೊ ನೈಟ್ ಫುಲ್ಲು ಪ್ಯಾಕಿಂಗ್ ಅದು ಇದು ಅಂತೆಲ್ಲ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೀವೇ ನಮಗೆ ನೆಲಮಂಗ್ಲದ ತನಕನೂ ಡ್ರಾಪ್ ಮಾಡಿ ಅಲ್ಲಿಂದ ಅವರು ರಿಟರ್ನ್ ಬಂದರು, because ಅವರಿಗೆ ಹಾಲಿಡೇ ಇರಲಿಲ್ಲ. ಹಾಗಾಗಿ ನನ್ನನ್ನು ಅಪ್ಪ ಮತ್ತು ಅತ್ತಮ್ಮನೇ ಕರ್ಕೊಂಡು ಬಂದರು. After long time 5 to 6 hours journey ಕಾರಲ್ಲಿ ಮಾಡಬೇಕು, ಹೇಗೆ ಏನು, ಇವಾಗ ಬೇರೆ ಏನೇನು 8th complete ಆಗೋ ಬರ್ತಾ ಇದೆ ಅಂತ ಸ್ವಲ್ಪ ವರಿ ಇತ್ತು. ಬಟ್ ಏನಿಲ್ಲ, ಅಪ್ಪ ಕೂಲಾಗಿ ಕರ್ಕೊಂಡು ಬಂದರು. ಆಮೇಲೆ ಬೇಕು ಬೇಕಾದಲ್ಲಿ ಸ್ಟಾಪ್ಗಳು ಕೊಟ್ಕೊಂಡು, ಸ್ವಲ್ಪ ಎಳ್ನೀರು ಕುಡ್ಕೊಂಡು, ಊಟ ಮಾಡಿಕೊಂಡು, ಹಾಗೆ ಹೀಗೆ ಅಂದ್ಕೊಂಡು ನಾವು ಮೂಡಿಗೆರೆ ಬಂದಿದ್ದೇ ಗೊತ್ತಾಗಲಿಲ್ಲ. ಆ್ಯಂಡ್ ಊರಿಗೆ ರೀಚ್ ಆದಮೇಲೆ ಮನೆ ಹತ್ರ ಬರ್ತಿರುವಾಗಲೇ ಒಂಥರ ಫೀಲು, ಒಂದು ಹಬ್ಬ ಬಂದುಬಿಟ್ವಲ್ಲ ಮನೆಗೆ ಇಷ್ಟು ಬೇಗ ಅನ್ನೋ ಥರ ಫೀಲು, ಇನ್ನೊಂದು ಆ ವಾತಾವರಣ, ಆ ವೆದರು ಅವೆಲ್ಲ ಒಂದು ಸೊ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೂ ಅಷ್ಟೇ ಮ್ಯಾಕ್ಸಿಮಮ್ ಒಂದು ವೀಕ್ ಇರ್ತೀನಿ. ಆಮೇಲೆ ಮತ್ತೆ ಈಗ ರಂಗನಹಳ್ಳಿಗೆ ಹೋದರೆ ನೆಕ್ಸ್ಟು ಪಾಪು ದೊಡ್ಡ ಆಗೋ ತನಕ ಬರೋಕ್ಕಾಗಲ್ಲ, ಅದೊಂದು ಬೇರೆ ಇತ್ತು. ಸೊ ಮುಂಚೆ ಬರೋ ಪ್ಲ್ಯಾನೇ ಇತ್ತು, ಬಟ್ ಆಗಲಿಲ್ಲ. ನಂದು ಹಾಸ್ಪಿಟಲ್ಸ್ ಚೆಕಪ್ಪು, ಸ್ಕ್ಯಾನಿಂಗ್ಸ್ ಅದೆಲ್ಲ ಇತ್ತಲ್ಲ, ಸೊ ಒಂದು ಕಂಪ್ಲೀಟಾಗಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಪ್ಲ್ಯಾನ್ ಪ್ರಕಾರನೇ ಎಲ್ಲದು ಕರೆಕ್ಟಾಗಿ ಆಯಿತು. ಆ್ಯಂಡ್ ಹೋದ್ಮೇಲೆ ನೆಕ್ಸ್ಟು ಇದು ಹೊಸ್ತಡ್ಕು ಮಾಡಿದ್ವಲ್ಲ ಅವತ್ತಿನ ದಿನ, ಅವತ್ತು ಅತ್ತೆ ಏನು ಬೇಕು ಅಂತ ಅಂದರು. ಸೊ ನಾನು ಸ್ವಲ್ಪ ಫಿಶ್ಶು ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಫಿಶ್ ಸಾಂಬಾರು ಮತ್ತು ತವಾ ಫ್ರೈ ಮಾಡಿಸ್ಕೊಂಡಿದ್ದೆ. ಎಲ್ಲ ಸೂಪರಾಗಿತ್ತು. ಆ್ಯಂಡ್ ಇದು ಕಾಂಬಿನೇಷನ್ ಆಗಿ ಅತ್ತಮ್ಮ ರೊಟ್ಟಿ ಮಾಡಿಕೊಟ್ರು. ನಾನು ನೀವು ಮೂಡಿಗೆರೆಗೆ ಬಂದರೆ ಆಲ್ಮೋಸ್ಟ್ ನಾವು ಎಷ್ಟು ದಿನ ಇರ್ತೀವಿ ಅಷ್ಟು ದಿನ ರೊಟ್ಟಿ, ಕಡುಬು ಈ ಥರನೇ ಮಾಡಿಸ್ಕೊಂಡು ತಿಂತೀವಿ. Because ಬೇರೆ ಡಿಶಸ್ ಎಲ್ಲ ನಾವೆಲ್ಲ ಬೆಂಗಳೂರಲ್ಲೂ ಮಾಡ್ತೀವಿ, ಎಲ್ಲ ಕಡೆ ತಿಂತೀವಿ. ಬಟ್ ಇದು ಅತ್ತೆ ಮಾಡಿರೋ ರೊಟ್ಟಿ ಕಡುಬು ಟೇಸ್ಟೇ ಬೇರೆ. ಅದು ಈ ಥರ ಫಿಶ್ಶು ಆ್ಯಂಡ್ ಮಟನ್ ಗ್ರೇವಿಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ಅನು ಮತ್ತು ಸುದಿ ಅಣ್ಣ ಬಂದಿದ್ದರು ನನ್ನ ನೋಡೋಕ್ಕೆ. ಸೊ ನನ್ನ ಒಂದು ಫೇವ್ರೆಟ್ ಕಸಿನ್ಸ್ ಅಂತ ಹೇಳ್ಬೋದು ಇವರು. ತುಂಬ ವ್ಲಾಗ್ಸಲ್ಲೂ ನಾನು ಶೇರ್ ಮಾಡಿದ್ದೀನಿ. ಸೊ ನಾನು ಬಂದಿದ್ದೀನಿ ಅಂತ ಗೊತ್ತಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಆ್ಯಂಡ್ ಅಪ್ಡೇಟ್ಸ್. ಎಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಅಪ್ಡೇಟ್ಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching and love you all.